ಹುಡುಗಿ ಒಂದು ವಾರದಾಗೈತತ್ತ, ಹೋಗಿ ಅದ್ಕಟ ಏನರ ಹೊಟ್ಟಿಗೆರೆ ಮಾಡಿ ಹಾಕಿ ಬರ್ಬೇಕು, ಕುಂಕುಮ ಹಚ್ಚಿ ಬರ್ಬೇಕು ನಾನು.
ಯವ್ವ.
ಎಲ್ಲಿ ಹೋಗಿದ್ಪ?
ಇಲ್ಲೇ ಹೋಗಿನವ ಗುಂಡಾಡಕ.
ಇದಕ್ಕೆ ಹೋಗಿದ್ದಿ? ಹ್ಞೂ, ಅದನ್ನ ಬಿಟ್ರೆ ಮತ್ತೆ ತೆಗದ್ನಿಂದ
ಅದಕ್ಕ ಏನ ಹಿಂಗ ಟಿಪ್ ಟಾಪ್ ಆಗಿ ಒಳ್ಳೆ ಭಾಳ ಇದ್ರಲ್ಲಿ ಹೊಂಟದಿಲ್ಲ, ಎಲ್ಲಿ ಹೊಂಟದಿನಿ?
ಅದನ್ನೆಲ್ಲ ಹೇಳಬೇಕ ನಿನಗೆ?
ಹ್ಮ್ ಹ್ಮ್ ಏನ ಏನ್ ಹೇಳ, ಏನ್ ಹಿಂಗ್ಯಾಕ ಇಷ್ಟು ತಯಾರಾಗಿ ಹೊಂಟದಿಲ್ಲ?
ಕುಂದ್ರಿಲಿ. ಹಾ ನೋಡ, ನಮ್ಮ ಪಾರು ಅದಾಳಲ್ಲ, ಪಾರು ದೊಡ್ಡಕ್ಕೆಗೆ ಆಕೆಗೆ ಶಾಸ್ತ್ರ ಮಾಡ್ಬೇಕು, ಉಡಿ ತುಂಬು ಕಾರ್ಯಕ್ರಮ ಮಾಡ್ಬೇಕು, ಅದಕ್ಕೆ ಹೊಂಟನಿ.
ಹಾ ಹ್ಮ್ ಹ್ಮ್ ಹಾ ಹಾ ಮತ್ ನಾನು ದೊಡ್ಡವದಲ್ಲ, ಮತ್ತ ನನಗೆ ಯಾಕೆ ಮಾಡಂಗಿಲ್ಲ?
ನೀ ಏನ್ ಹೆಣ್ಮಗಳನ ಮಾಡಾಕ? ಹಾ, ಅವ್ರ ಮುಂದೆ ಏನ ಕುಟ್ಟರ್ ಕುಟ್ಲನತ್ತನ್ನ ಎಟ್ಟರ್ ಹೇಳೋದಪ್ಪ ನಿನಗ? ಆಕಿ ಹೆಣ್ಮಗಳು. ಹಾ, ಈಗ ಆಕಿ ಮೈನರ್ದಾಳ, ಅದಕ್ಕೆ ಹೋಗಿ ಆಕಿಗೆ ಕಾರ್ಯಕ್ರಮ ಮಾಡ್ಬರ್ಬೇಕು, ಉಡಿ ತುಂಬ ಕಾರ್ಯಕ್ರಮ ಮಾಡ್ತಾರ, ದಂಡಿ ಕಟ್ಟಿ ಹಂಗೆಲ್ಲ ಮಾಡಾಕ ನೀನ್ ಹೆಂಗ್ಸನ?
ಹ್ಮ್ ಹ್ಮ್
ಹಾ,
ನಂಗೇನು ಗೊತ್ತಿಲ್ಲ, ಇಲ್ಲಿ ನನಗೂ ಮಾಡ್ಬೇಕು ನೀ.
ನಿನಗೂ ಉಡಿ ತುಂಬನ? ಏನು ಹುಚ್ಚ ಮಗ ಹುಟ್ಟಿದೆಯಪ್ಪ ನನ್ನ ಹೊಟ್ಟಿಲಿ. ಆ ಭಾವನ ದಿವಸ ಬೇದ ಬೇದ ಸಾಕಾಗೈತಿ ನನಗ. ನಿಮ್ಮ ಅಪ್ಪನ ಮತ್ತೆ ನೋಡ್ತಿ.
ಈಗ ಅಲ್ಲ, ಈಗ ನೀ ನಂಗೆ ಮಾಡ್ತಿಲ್ವ?
ಏನ್ ಮಾಡ್ಲಿ?
ಅದೇನೋ ಮಾಡ್ತಿಲ್ಲ, ಅದ್ ನನಗೂ ಮಾಡ್ಬೇಕು ನೀ ಈಗ.
ಹಂಗೆಲ್ಲ ಮಾಡಬಾರ್ದಪ್ಪ. ನೋಡ, ನೀ ಶಾನೆ ಅಲ್ಲ, ಗಂಡ್ಮಕ್ಳಿಗೆ ಮಾಡೋ ಕೆಲ್ಸ ಅಲ್ಲ ಅದ, ಅದೆಲ್ಲ ಹೆಣ್ಮಕ್ಳದ.
ಹ್ಮ್
ಹಂಗ ಮಾಡ್ತಾರನ? ಹಾ, ಹೋಗಿ ಬರ್ತನು, ಇಲ್ಲೇ ಕುಂಡ್ರ, ಎಲ್ಲಿ ಹೋಗ್ಬೇಡ ಏನ?
ಲಘು ಬಾ ನೋಡ್ ನೀ.
ಹ್ಮ್, ಬರ್ತನು.
ಹ್ಮ್ ನೀ ಬರ್ಲಿಲ್ಲ ಅಂದ್ರೆ ನಾನು ಬಂದ ಬಿಡ್ತೀನಿ ಮತ್ತೆ.
ನೀನು ಬಂದೆ ಅಂದ್ರೆ ಮಾತು ಬಡಗಿನ.
ಹಾ ಹಾ ಹ್ಮ್.
ಹಾ, ಸದ್ಯ ಬರ್ತನ ಹೋಗಿ. ಪಾರು, ಏ ಪಾರು, ಪಾರವ, ಏನ್ ಮಾಡಾಕ್ತೀವ? ಪಾರ್ವತಿ, ಏನವ್ವ? ಹಾ, ಎಷ್ಟೊಂದ್ ಕಳೆ ಬಂದೈತಿ ಮುಖದಾಗ. ಹಾ, ಅಲ್ಲ ಅಣ್ಣ ಈಗ ಸುದ್ದಿ ತಿಳಿಸಿದ್ ನನಗ. ಹೌದಾ? ಭಾಳ ಚಲೋ ಆತ್ ನೋಡವ. ನೋಡು, ಎಲ್ಲಿ ಎದ್ದು ಓಡಾಡಕ್ ಹೋಗ್ಬೇಡ. ಹಾ, ನಿನ್ಗೆ ಏನ್ ಬೇಕಲ್ಲ ಎಲ್ಲ ಕೇಳು, ಬಿಸಿ ಬಿಸಿ ಅಡಿಗೆ ಮಾಡಿ ಹಾಕ್ತಾನ. ಏನ್ ಹೇಳ್ತೀನಿ?
ಆಯ್ತತ್ತಿ.
ಹ್ಮ್, ಅವ್ವ ಇಲ್ಲತ್ತ ತ್ರಾಸ್ ತಗೋಬೇಡ, ದುಃಖ ಪಡ್ಬೇಡ.
ಹ್ಮ್
ಅದಿಂದ ನಿಮ್ಮ ಅತ್ತಿ ಎಲ್ಲ ಮಾಡಿ ಹಾಕ್ತೀನಿ.
ಹ್ಮ್
ಏನವ? ಹಾ, ನೋಡ, ಏನ್ ಅನ್ನಕತ್ತಿದ್ ಗೊತ್ತೈತೇನ? ನಿಮ್ಮ ಮಾವ ಪೆದ್ದ ಮಾವ, ಆಕಿ ದೊಡ್ಡಕ್ಕೆ ಹೇಳ, ನನಗೂ ಉಡಿ ತುಂಬ, ಆಕಿ ಹಂಗ ಮಾಡಂತ ಹತ್ಯಾನ.
ಎಟ್ಟಿಗೇನ್ ಹುಚ್ಚದಾನವ?
ಏನ ಹೋಲ್ ಬಿಡವ, ಅವ್ನ್ ತಿಳಿಯಂಗಿಲ್ಲ. ಇನ್ನು ಮುಂದೆ ನೀನ ಎಲ್ಲ ಬುದ್ಧಿ ಕಲ್ಸಕತ್ತಾವ. ಹೌ,
ತೀರಾ ಇಟ್ಟು ದೊಡ್ಡ
ಇಲ್ಲಿ ಬಿಡವಾ, ತಿಳಿದ್ರೆ ಯಾಕೆ ಹೇಳ್ತಿದ್ದವ? ಹಾ ಹಾ ನೀ ಶಾನೆ ಅದಿಯಲ್ಲ.
ಹ್ಮ್.
ಹಾ ನಿನಗೆ ಹಾ ಹಾ
ಆದ್ರ ಅತ್ತಿ, ನೀನ್ ಅವನಿಗೆ ಇನ್ನೊಂದ್ಸಲ ಹೇಳ, ಬರೇ ಹೋಗ್ತಾ ಬರ್ತಾ ನನ್ನ ಕಾಡಿಸ್ತಾನ, ಇನ್ ಮ್ಯಾಲರ ಕಾಡಿಸ್ಬೇಡ ಅಂತ ಹೇಳ ಅವನಿಗೆ.
ಆಯ್ತಪ್ಪ, ಇನ್ನ ಒಟ್ಟ ಕಾಡ್ಸಂಗಿಲ್ಲ ನಿನಗೇನು ಅನ್ಬಿಡಂಗಿಲ್ಲ, ಆಯ್ತಿಲ್ಲ?
ಹ್ಮ್.
ಹಾ ನಿನಗೇನ್ ಬೇಕು ಹೇಳಿ ತಿನ್ನಾಕ? ಹಾ ಏನ್ ತಿತ್ತಿ?
ಏನು ಬೇಡ.
ಹಾ ಬಿಸಿ ಬಿಸಿ ಶಾವಿಗೆ ಬಸದ್ ಕೊಡ್ಲಿ?
ಹ್ಮ್.
ಹಾ ಆಯ್ತ, ಕುಂದ್ರಿಲ್ಲೇ ಬಿಸ್ಕೊಂಬರ್ತೀನಿ ಸದ್ದ ಒಂದ್ ಐದ್ ನಿಮಿಷ. ಅವ್ವ, ಬಿಸಿಲಾಗ ಇವತ್ ಕಟ್ಟಿಗೆ ಮಾಡತಕ್ಕ ಸಾಕ್ ಸಾಕಾಗಿ ಹೋತ. ಏನ್ ಮಾಡ್ಲಿ? ಆ ಹುಚ್ಚ ಶಿವ್ಯಾನ್ ಜೋಡಿ ನನಗೂ ಸಾಕಾಗಿ ಹೋಗೈತಿ. ಅವಾರೆ ಮುಡ್ದಾರ ಇಂತ ಮಗನ್ ಬಿಟ್ಟ ನನ್ನ ಕೊಳಿ ಕಟ್ಟೆ ಓಡ್ ಹೋಗ್ಯಾನ ಕುರ್ಸಾಲೆ ಅಂತ ಅನ್ಕೇಶಿಂದ. ಇದ್ರದ ನಾ ವ್ಯವಸ್ಥೆ ಮಾಡಿ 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 ಸಾಕಾಗಿ ಹೋಗೈತಿ. ನನ್ನ ಮಾತ್ ಕೇಳಂಗಿಲ್ಲ, ಏನಿಲ್ಲ. ಏನ್ ಮಾಡಾಕತ್ಯಾನೋ ಏನಿಲ್ಲೋ ನೋಡ್ದ. ಹೇಳ್ದಂಗ ಗುಂಡ ಆಡ್ಕೋತ ಕೂತೈತಿ ನೋಡಿ. ಏನ್ ಮಾಡೈತೋ ಏನಿಲ್ಲೋ, ಮನ್ಯಾಗರ ಏನ್ ಮಾಡೈತೋ, ಎಲ್ಲ ಊಟ ಮಾಡೈತಿ. ಏನ್ ಮಾಡಾಕತ್ತೇದಿ?
ಗುಂಡ ಆಡಾಕ್ತೇನೆ ಗುಂಡ.
ಆ ಬರೇ ಗುಂಡನ ಆಡುದ ಹೋತ್ಲ ನಿಂದ. ಆ ಏನ್ ಹೇಳೋಗಿ ನಿನಗ? ಮನ್ಯಾಗ ಕೆಲ್ಸ ಮಾಡ್ಪಾ ಅಂತ ಹೇಳೇನಿ. ಅವನಟ ಕಟ್ಟಿಗೆ ಕಡ್ದು ಒಳಗಿಡತ್ ಹೇಳೇನಿ. ಮಳಿ ಬರಾಕ್ ಆಗೈತಿ. ಒಂದ್ ಬಿಟ್ಟು ಬರೇ ಬರೀ ನಿನ್ ಸಾಕಾಗ್ ಹೋಗೈತಿ.
ಇಲ್ಲ ಇಲ್ಲವ, ತಪ್ಪತ್ತವ, ಕಾಲ್ ಬೀಳ್ತವ,
ನಿನಗ ಗೊತ್ತಾಗಂಗಿಲ್ಲ ನಾನು.
ನೀ ಏನ್ ಮಾಡ್ತೇವ?
ನನ್ಗೆ ಎಟ್ಟರೆ ನನ್ ಕರ್ಮ ಸಾಕಾಗೈತಿ ನಿನ್ ಸಂಬಂಧ. ಸಾಕ್ ಸಾಕಾಗಿ ಹೋಗೈತಿ ಜಲಮ್.
ಯವ್ವ ಯವ್ವ ಅಳ್ಬೇಡ ಯವ್ವ ನೀನು. ಯವ್ವ ನೀ ಮಾಡಾಕೈತೆ ನನಗ ಊಟನೂ ಹೋಗಂಗಿಲ್ಲ, ನಿದ್ದಿನೂ ಬರಂಗಿಲ್ಲ. ದಯವಿಟ್ಟು ನಿನ್ ಕೈ ಮುಗಿತೀನಿ, ಬೇಕಂದ್ರ ಕಾಲ್ ಬೀಳ್ತೀನಿ, ದಯವಿಟ್ಟು ಹಿಂಗ್ ಮಾಡಕ್ ಹೋಗ್ಬೇಡ. ಬೇಕಂದ್ರ ನಾನ್ ನಿನ್ ಗುಂಡ ಆಡ್ನ, ಬಾ ಬಾ.
ನಿನ್ನ ಕಪಾಳ ಹೊಡಿಲೇನ ಹುಚ್ಚ ನನ್ನ ಹಾಟ್ಯ. ನಿನ್ನಂತ ಹುಚ್ಚ ಮಗನ ನನಗ ಗಂಟ್ ಕಟ್ಟಿ ಹೋಗ್ಯಾನ ಬಾವ, ಊರ್ ಬಾವ ಎಲ್ಲಿ ಹಾಳಾಗ್ ಹೋಗ್ಯಾನ ಆಂಬಲ್. ಆ ನನಗ್ ಗುಂಡ ಆಡೋದು ಬಾ ಅಂತ ಕರಿತೇನ? ನಿನ್ನ ಸಂಬಂಧ ಸಾಕಾಗಿ ಹೋಗೈತಿ ನಂದ್. ನನಗ ಮನ್ಯಾಗ ಕೆಲಸ ರಗಡ್ ಬಿದ್ದೈತಿ. ನಿನ್ ಜೊತೆ ಗುಂಡ ಆಡ್ಬೇಕನ್ನ?
ಯವ್ವ
ಎಂದರ ಬುದ್ಧಿ ಬರ್ತೈತೆ ನಿನಗ? ಎಂದ್ರೆ ಎಂದ್ ಬುದ್ಧಿ ಬರ್ತೈತಿ?
ಯಾರು ಇಲ್ಲಿ ನೆರೆಯವರಾಗ ಯಾರು ಹುಡುಗರು ಬರಂಗಿಲ್ಲ ನನ್ ಜೋಡಿ ಗುಂಡ ಆಡಾಕ. ನೀ ಕಟ್ಟಿಗೆ ಮಾಡಕ್ ಹೋಗ್ಬಿಡ್ತಿ, ನನ್ಗ್ ಟೈಮ್ ಪಾಸ್ ಆಗಂಗಿಲ್ಲ ಇಲ್ಲಿ.
ಅದಕ್ಕ ನಾ ನಿನ್ ಜೋಡಿ ಗುಂಡ ಆಡ್ಬೇಕನ? ಆ
ಹಾ, ನನ್ಗೆ ಯಾರನ್ನೋ ಒಬ್ರನ್ನ ಜೋಡ್ ಮಾಡಿ ಹೋಗ್ನಿ.
ಆ ಹುಡುಗಿನವ್ರು ನೋಡಿ ಎಷ್ಟು ಶಾನೆ ಅದಾಳಕಿ. ಆ ನಿನಗಿಂತ ಸಣ್ಣಕಿ ಕಾಲೇಜ್ ಹೋಗ್ಕಾಳು, ಬರ್ತಾವ, ಮನ್ಯಾಗ ಮುಸ್ರಿ ಕಸ ಮಾಡ್ತೈತಿ. ಆ ಗೊತ್ತಿನ ನೋಡಿ ನಾಚ ಒಂದ್ ಇಟ್ಟಕಾಳ.
ನೀ ನೋಡಕತ್ ನೀನ್ ಅಲ್ಲಿ ನಮ್ಮ ಅಜ್ಜನ್ ಮುಂದೆ ಹೇಳಿ ಬಡಿಸೇ ಬಿಡ್ತೀನಿ, ನೀನ್ ನೋಡಕತ್ತಲ್ಲ.
ಅಯ್ಯೋ ಅಯ್ಯೋ, ಶುರು ಆಯ್ತು ಇವ್ರದು ಮುಂಜಾನೆಳನ ಶುರುನೇ. ಇದಕ್ಕಂತೂ ಬುದ್ಧಿ ಇಲ್ಲ ಶಿವ್ಯಾಗ. ನಮ್ಮ ಅತ್ತಿನೂ ಬಾಯಿ ಹತ್ತದ್ ಬಿಡುದಿಲ್ಲ, ಎಡ್ಡತ್ರದ್ದು ಬರೇ ಇದೇ ಕೇಳೋದು. ಏ
ಐ ಪಾರು ಬಂದ, ಪಾರ್ತಲ್ಲಿ ಹೋಗ್ಕಣ.
ಏ ಹುಚ್ಚ ನನ್ನ ಹಾಟ್ಯ.
ಪಾರು ಪಾರು ಸಾಲಿ ಹೊಂಟಿ? ನಾನು ಬರ್ತನ ನಿನ್ ಜೋಡಿ, ನಾನು ಕರ್ಕೊಂಡೋಕಿ.
ಹೇ ಜೋಕ್ಮಾರ, ನಾ ಸಾಲಿಗ್ ಹೋಗುದಿಲ್ಲ, ಕಾಲೇಜ್ ಹೋಗ್ತೀನಿ ಕಾಲೇಜ್ಕ. ನಿನ್ ಕರ್ಕೊಂಡೋಗಿ ಏನ್ ಮಾಡ್ಲಿ? ಕಿಸದ ಇಟ್ಕೊಂಡ್ ಹೋಲ್ಲದೆ?
ಹಂಗ ಹ್ಮ್ ಹಂಗಾರ ನಾ ಕಾಲೇಜ್ ನೋಡಿಲ್ಲ, ನಿನ್ ಜೋಡಿ ನಾನು ಬರ್ತೀನಿ.
ನಡೆ ನಡೆ.
ಹಾ ಬಾ, ಸೈಕಲ್ ಮೇಲೆ ಕರ್ಕೊಂಡು
ಅಯ್ಯೋ ಯವ್ವ, ನಾನ ನಿನ್ ಜೋಡಿ ಬರ್ಬೇಕಾ? ಹೋಗೋದ ನನ್ ಮರದೇ ಹೊಕ್ಕೈತಿ.
ಇಲ್ಲ.
ಮೊದ್ಲೇ ತಲಾಗ ಒಂದಿಟ್ಟು ಬುದ್ಧಿ ಇಲ್ಲ, ಮಾತ್ನಾಗಂತೂ ಒಂದಿಟ್ಟು ಏನೂ ಇಲ್ಲ. ಹೇ, ನಿನ್ ಜೋಡಿ ನಾ ಬರ್ಲ?
ನಾವು ನಮ್ಮ ಅವನ್ ಮುಂದೆ ಹೇಳ್ದ್ ನೋಡ್ಕತ್ತಲ್ಲ.
ಏ ಹೋಗ್ ಹೇಳ್ಕೋ, ನಿಮ್ಮ ಏನ್ ಮಾಡ್ತಾವ?
ನಿನ್ ಬಡಿತಾಳು, ನಿನ್ ಹೇಳ ಅವ್ರ ಕಡೆ ಹೇಳಿ ನಿನ್ ಬಡಿಸ್ಬಿಡ್ತೀನಿ.
ಏ ಅದೇ ಅತ್ತಿಗೆಲ್ಲ ಗೊತ್ತೈತ, ನೀ ಎಂತ ಅದಿ ನಾ ಎಂತಕ್ಕೆದೀನಂತ.
ಹಾ ಹಾ ನಿನ್ ಅಕ್ಕಿಡೆ ಹೇಳಿ ಮದ್ವಿನ ಮಾಡಿಸ್ತೀನಿ ನೋಡಕತ್ ನಿನ್. ಹ್ಮ್ ಹ್ಮ್ ಯವ್ವ, ಅವ್ರು ನನ್ನ ಕಾಲೇಜ್ ಕರ್ಕೊಂಡ್ ಹೋಗಂಗಿಲ್ಲ ಅಂತ. ಆ ಕಾಲೇಜ್ ಹೋಗ್ಬೇಕ್ ಅನ್ಸೈತಿ. ಆಕಿನ ಸೈಕಲ್ ಬಿಟ್ಟು ಬಂದ್ಬಿಡ್ಲಿ.
ನೋಡತ್ತಿ, ಕಾಲೇಜ್ ಹೊಂಟಿನಿ, ಸುಮ್ಮನೆ ಕಾಡಾಕತ್ತ ನನಗ.
ಹ್ಮ್ ಹೇಳ, ಕರ್ಕೊಂಡ್ ಹೋಗ್ತೀನಿ ಹೇಳ. ಹಾ
ಈಗೇನ್ ನೀ ಹೇಳ್ತೇನ್ ಒಂದ್ ನಾನೇ ಮತ್ತಿನ್ ತಗೊಳ್ಳೆ ಕ್ಲಾಸ್.
ನೀ ಸುಮ್ ಹೋಗವ. ಅಲ್ಲೋ, ಆಕಿ ಕಾಲೇಜ್ ಹೊಂಟಾಳ, ಆಕಿ ಕೂಡ ಹೋಗಿ ಅಲ್ಲೇನ್ ಕತ್ತಿ ಕಾಯ್ತೇನ? ಆ ಅದು ಬುದ್ಧಿ ಐತಿಲ್ಲ ನಿನ್ ತಲ್ಯಾಗ. ಆಕಿ ನಾಕ್ ಮಂದಿ ಹುಡುಗರೊಳಗ ಅಡ್ಡಾಡ್ತಾಳ, ಹಿಂಗ ಚಡ್ಡಿ ಇದನ್ನ ಮುಂಡ ಹಾಕೊಂಡ್ ಹೋಗಿ ಆಕಿ ಒಬ್ರು ಕಳಿಬೇಕಂತೇನ? ಆ ಆಕಿ ಯಾರ್ ಗೊತ್ತೈತಿಲ್ಲ, ನಿಮ್ಮ ಅವನ ಮಗಳದಾಳ.
ಹ್ಮ್ ಹ್ಮ್ ನನ್ ಮಾವನ್ ಮಗಳತ್ತೆ, ನಾ ಪಾರನ್ ಕಾಡ್ತೀನಿ ಮತ್ತ.
ಆ ಪಾರನ್ ಕಾಡ್ತಿ, ಪಾರನ್ ಏನ ಪಾರನ್ ಕಾಡಕೇನ ಅಲ್ಲಿ ಕಾಲೇಜ್ದಾಗ ಹೋಗಿ ಕಾಡ್ತೇನ?
ಹ್ಮ್
ನೋಡತ್ತಿ, ನೀರೇ ಹೇಳ, ದಿನ ಇದ್ನೇ ಮಾಡ್ತಾನವ, ನಾರೇ ಎಟ್ ಸಹಿಸ್ಕೊ ಹೇಳ.
ನೋಡವ, ಅವಂಗೋತ ಬುದ್ಧಿ ಇಲ್ಲ, ನೀನು ಅವನ್ ಜೋಡಿ ಜಗಳ ತಕೊಂಡ್ ನಿಂದಿರ್ತಿಲ್ಲ. ಆ ಅವಂಗೆಲ್ಲ ನಾ ತಿಳಿಸಿ ಹೇಳ್ತನು.
ಇಲ್ಲ, ನಮ್ಮ ಮುತ್ತಾಗ ಹೇಳ್ಬೇಕ್ ನಾ, ಈ ರೋಡ್ ಬ್ಯಾಡ್ ನನಗ, ಆ ಕಡೆ ಒಂದ್ ರೋಡ್ ಮಾಡಸಂತ ಹೇಳಿ.
ಹ್ಮ್ ಏನಂತ ಹೇಳ್ತಿ? ಹಂಗೆಲ್ಲ ಮಾಡ್ಬೇಡವ, ಇಬ್ರು ಕೂಡಿ ಆಡಿ ಬೆಳ್ದವ್ರ ಅದಿರಿ. ಆ ನೋಡ, ನಿನ್ ನಿನ್ ಹೆಸರು ತೆಗದ್ರ ಒಂದ್ ಊಟ ಮಾಡ್ತಾನವ.
ಹ್ಮ್, ಊಟ ಮಾಡ್ತಾನ.
ಪಾರು, ನಿನಗ ನಾ ಅಂದ್ರೆ ಇಷ್ಟ ಇಲ್ಲ?
ಅಯ್ಯ ಜೋಕುಮಾರ, ಕೇಳ್ದ ಅತ್ತಿ ನಿಮ್ ಮಗಂದ, ನಿನ್ ಏನ್ ನೋಡಿ ಇಷ್ಟ ಪಡ್ಲಿನ?
ಹ್ಮ್, ನನ್ಗನಾಗೈತಿ.
ಅಲ್ಲ ಪಾರು, ನನ್ನ ಮಗನ ತಕ ಏನ್ ಕಮ್ಮಿ ಆಗೈತಿ ಹೇಳಿ?
ಹ್ಮ್
ಮಳ್ಳ ಒಂದ್ ಬಿಟ್ರ ನೋಡ, ಅವ್ನ ಮೋತಿ ನೋಡ, ಮೋತಿ ನೋಡಟ ರಾಜ್ಕುಮಾರ್ ಆಗ್ಯಾನ. ಯಾಕ ಅವ್ ಹಂಗ ಮಾತಾಡ್ತಿ?
ಅತ್ತಿ, ಹಡ್ದವ್ರಿಗೆ ಹೆಗ್ಣನೆ ಮುದ್ದತ್ತ.
ಆ
ಇವ ಕೆಂಪ್ ಹೆಗ್ಣದನ, ಅದಕ್ಕ ಅವ ಮುದ್ ಮುದ್ದ ಕಾಣಿಸ್ತಾನ. ನೀನೇ ಇಟ್ಕೊಂಡ್ ಕುಂಡ್ರ ಅನ್ನು, ಲಗ್ನ ಬೇರೆ ಹಾಕೋರಿ ಇವನಿಗೆ. ನಡಿಯ ನಡಿಯ ಕಡೆ.
ಪಾರು.
ಏ ಪಾರು, ಹಂಗೆಲ್ಲಾ ಸಿಟಕ್ ಬಿಟಕ್ ಮಾಡ್ಬೇಡ.
ಹ್ಮ್
ಯಾಕ ಹಂಗ ಮಾಡ್ತಿ ಹೇಳು? ಆ ನನ್ ಮಗ ಏನೋ ಬರ್ತನಂತ ಹೇಳಿದ್ ಸಾಲಿಗೆ, ಇದೊಂದ್ ದಿವ್ಸ ಕರ್ಕೊಂಡ್ ಹೋಗವ.
ಯವ್ವ ಅತ್ತಿ, ನೀನ್ ಹುಚ್ಚದೇನ?
ಯಾಕ
ಕರ್ಕೊಂಡ್ ಹೋಗಾಕ ಸಣ್ಣ ಹುಡುಗ.
ಪಾರು, ನೀನ್ ನನಗೆ ಇಟ್ಟೆಲ್ಲ ಹೇಳಸಕ್ತಿದಿಲ್ಲ ಯವ್ವ. ಒಂದಿಲ್ಲ ಒಂದ್ ದಿವ್ಸ ನಾನು ಬಾಲಡಿ ಹೋಗಾವನ, ಅಲ್ಲಿ ತತ್ತಿ ಕೊಡ್ತಾರು, ಶೇಂಗಾ ಚಿಕ್ಕಿ ಕೊಡ್ತಾರು, ಮುಂದ ಅನ್ನ ಕೊಡ್ತಾರು. ಒಂದಿಲ್ಲ ಒಂದ್ ದಿವ್ಸ ಹೋಗಿ ನಿಂಗೆ ತೋರ್ಸ ತೋರ್ಸ ನೋಡಕತ್ತ ಅಲ್ಲಿ ಪಾರಿ.
ಮತ್ತೇನ್ ಕೊಡ್ತಾರ? ತತ್ತಿನ ಕೊಡ್ತಿರ್ಬೇಕಲ್ಲ.
ಹಾಲು ಕೊಡ್ತಾರತ್ತ.
ಏನೋ ಅದ ಈಟಿಟ ಹೋಗು ಮಕ್ಕ, ಸಣ್ಣ ಸಣ್ಣ ಹುಡುಗರು ಹೋಗುದು, ನಿನ್ನಂತ ಕ್ವಾನ್ಗಳು ಅಲ್ಲ. ಆಕಿ ಕಾಲೇಜ್ ಹೋಗಾಳ, ಅದ ಸಾಲ ಅಲ್ಲ.
ಹಿಂಗ್ ಕ್ವಾನ ಅದು ಇದು ಅಂದ ನಾನು ಹಿಂಗ್ ಮಾಡಿಟ್ರ ನೀವು.
ಮತ್ತ ನೀ ಹಂಗ ನಾಟಕ ಮಾತಾಡ್ಕಲಿ, ಆಕಿ ಹೆಂಗ್ ಮಾತಾಡ್ತಾಳ ನೋಡು. ಆಕಿ ಎಷ್ಟು ಶಾನ್ಯಾಳ ಆಗ್ಯಾಳು, ನಿನಕಿ ಸಣ್ಣಕಿದಾಳ ಆಕಿ. ಕೋಣ ಕೋನಿನ್ ಕತ್ ಬುದ್ಧಿ ಆತ ಕರೆ, ನಿನಗೇನು ಬುದ್ಧಿ ಬರವಾತ
ಮಮ್ಮಿ.
ಹಾಕತ್ತಿ, ಇನ್ನೊಂದ್ ಹಾಕು.
ಹ್ಮ್
ಇದಕ್ಕೇನು ಬುದ್ಧಿನೇ ಇಲ್ಲ, ಎಲ್ಲಿ ಇಟ್ಟು ಬಂದದ ಬುದ್ಧಿ ಇಲ್ಲ. ಶಾಲಿ ಬರ್ತಾನ ನನ್ ಶಾಲಿಗೆ, ಸಾಲಿ ಎಲ್ಲದು ಕಾಲೇಜ್.
ಯವ್ ನೋಡು ಹೆಂಗ ತಾಳಿಕ್ ನನಗ.
ನೋಡ ಇವ, ಅದನ್ನ ಏನ್ ಮಾಡ್ತಿ ಬಿಡ.
ಹ್ಮ್
ಬಾ, ಅದ್ರ ಅಟ್ರಾತಿ ತಲಿತಿತ್ತ ದಿವ್ಸ ನನ್ ತಲಿ ತಿಂದ್ ತಿಂದ್ ಸಾಕಾಗೈತಿ. ಅದ್ರ ಜೋಡಿ ಜೀವನ ಮಾಡಿ ಮಾಡಿ ನಂದು ತಲಿ ದಡ್ಡಾಗಿ ಹೋಗೈತಿ. ನೀ ಯಾಕ್ ತಲಿ ಕೆಡ್ಸ್ಕೊಳಕತ್ತಿ? ಆ
ಏ ಹ್ಮ್
ಏ ನೀ ಏನ್ ಮಾಡ್ತಿ ನನ್ಗ್ ಗೊತ್ತಿಲ್ಲ, ಸುಮ್ಮ ನನ್ಗ್ ಹೋಗು ಮುಂದ್ ಬರೋ ಮುಂದ್ ಕಾಡ್ದಿ ಮತ್ ನೋಡ್ ಮತ್ ನೀನ್
ಹ್ಮ್ ಏ ಹೋಗ್ ಹೋಗ್ ಹೋದತಿ.
ಏನೇ
ಏ ಹೋಗ್ ಹೋಗ. ಏ ಏ.
ಏ
ಏ ಹೋಗ್, ನಿನಗ್ ಕಾಲೇಜ್ ಹೊತ್ತಕತ್, ಹೋಗ ಹೋಗ.
ಅವನಿಗೆ ಹೇಳ ಆತೀನಿ.
ಹ್ಮ್ ಆಯ್ತ, ಹೇಳ್ತೀನಿ ಹೋಗ್ನಿ.
ಹ್ಮ್
ಹೋಗ.
ಹಲೋ ಯಪ್ಪ, ಬರೀ ಇದನ್ನ ಮಾಡ್ಕೋತ ಕೂತೇವ್, ಹೊಟ್ಟಿಗೆ ಊಟ ಅದು ಮಾಡೇ ಇಲ್ಲ.
ಹ್ಞೂ, ಹೊಟ್ಟೆ ಬಾಳ ಇಷ್ಟ ಐತಿ ಅಂದ್ ಉದ್ರ ಐತಿ.
ಉದ್ರಾಕತೈತಿ ನೋಡಿಯಪ್ಪ, ಊಟ ಮಾಡಿಸ್ತ ನೋಡಿ ನೋಡಿ.
ಹ್ಮ್ ಹ್ಮ್ ಬಾ ಯವ್ವ, ಹ್ಮ್ ಬಾ. ಹ್ಮ್ ಹ್ಮ್ ನನ್ ಪಾರು ಕಾಲೇಜಿಂದ ಬರು ಹೊತ್ತಾತ. ಆಕಿಗೆ ಈ ಪೆನ್ ಕೊಟ್ಟ, ಆಕಿಗೆ ನನ್ನ ಇದನ್ನ ಹೇಳ್ಬೇಕು. ಪಾರು, ಪಾರು ಬಂದ. ಪಾರು,
ಇಲ್ಲೇ ನಿಂತದಲ್ಲ. ಏ ಏನಪ್ಪಾ?
ಪಾರು, ಆ, ನಾನ್ ನಿನಗ ಇವತ್ತ ಏ- ಒಂದ್ ಏ- ಏನೋ ಅಂತ ಅನನ್ಯ ಅದ್ ನಿನಗ ಕೊಡ್ಬೇಕು. ಆ, ನೀ ತಗೋತಿಲ್ಲ?
ಏನು ಏನೋ ಅಂತಂದಿದಿ, ನನಗ ಏನು ಬೇಡ.
ಹ್ಮ್
ಹೋಗು ಮುಂದ ಬರೋ ಮುಂದ ನೀ ಕಾಡ್ಸದನ್ ಬಿಟ್ರ ಅದ ನನಗ್ ದೊಡ್ಡ ಗಿಫ್ಟ್.
ಪಾರು, ನಿನಗೋಸ್ಕರ ನಾ ಒಂದ ಪೆನ್ ತಗೊಂಬಂದಾನಿ, ಇದನ್ ತಗೋಲ್ಲ.
ಏನ್ ಪೆನ್ನು ಮರಾಯ ನಿಂದು?
ಹ್ಮ್ ಅದಕ್ಕ ನನ್ ಜೀವ ತುಂಬಿ ಇಟ್ಟನಿ, ಜೋಪಾನಾಗಿ ನೋಡ್ಕೋಬೇಕು ನೀನು ಪೆನ್. ಕಪ್ಪ.
ಇದ್ರಾಗ ನಿನ್ ಜೀವ ಐತೆ, ಇದನ್ನ ನಂಬೇಕಾ?
ಹ್ಮ್ ಹ್ಮ್
ಆಗ ಹೋಗು, ಯಾರ್ ಮುಂದರೆ ಹೇಳೋಗು.
ಪಾರು, ಹ್ಮ್, ನೀ ಹಿಂಗ್ ಮಾತಾಡ್ರ ನಂಗೆಲ್ಲ ಸಿಟ್ಟು ಬರ್ತೈತಿ. ನಾ ಏನ್ ತಂದ್ರು ನಿನ್ಗೆ ಇಷ್ಟ ಆಗಂಗಿಲ್ಲ, ನಾ ಏನ್ ಮಾಡ್ರು ಇಷ್ಟ ಆಗಂಗಿಲ್ಲ ನಿನಗ. ನೀ ಹಿಂಗ್ಯಾಕ್ ಮಾಡ್ತಿ ನನ್ ಕಾಣ ಕಾಣಂತ?
ಏ ಪೆದ್ದ, ನೀನ್ ಏನ್ ನೋಡಿ ಇಷ್ಟ ಪಡ್ಬೇಕ್ ನಾನ?
ಹ್ಮ್
ಬರೇ ಕಾಡ್ತಿ, ಹೋಗು ಮುಂದು ಕಾಡ್ತಿ, ಬರು ಮುಂದು ಕಾಡ್ತಿ, ಅದ್ನೇ ಹೇಳಾತೀನಿ. ಅಪ್ಪಿ ನೀ ಶಾಣೆ ಅಲ್ಲ, ನನ್ ನಾಳೆ ಹಿಡ್ಕೊಂಡ್ ಒಟ್ಟು ಕಾಡ್ಬೇಡ. ನಾ ಹೋಗು ಮುಂದ ಎಲ್ಲಾರ ಹೋಗ್ಬಿಡ್ನಿ, ನನ್ ಕಣ್ಣಿಗೆ ಕಾಣಿಸ್ಕೊಳಕ್ ಹೋಗ್ಬೇಡ, ಆಯ್ತಾ?
ಹ್ಮ್
ಎನಿವೆ thanks ಪೆನ್ನಿಗೆ.
ಹ್ಮ್ ಪೆನ್ ಪೆನ್ ತಗೊಂಡೆಲ್ಲ ಸಾಕ್ ಪಾರು ನಂಗೆ.
ಹಾ ಹೋಗ್ಬರ್ಲಾ? ಹಾ ಹಾ ಆಯ್ತಾ, ಟಾಟಾ.
ಹ್ಮ್ ಹ್ಮ್ ಟಾಟಾ ಪಾರು.
ಏನು?
ಅಂಬುಟ್ಲು ಕಂಡ್ಲ ಪ್ರೀತಿ ಮಾಡೋಕೆ, ಹೂ ಅನ್ಬಿಟ್ಲು ಕಂಡ್ಲ ಚಿಂತೆ ಇನ್ನೇಕೆ. ಅಂಬುಟ್ಲು ಕಂಡ್ಲ ಪ್ರೀತಿ ಮಾಡೋಕೆ, ಹೂ ಅನ್ಬಿಟ್ಲು ಕಂಡ್ಲ ಚಿಂತೆ ಇನ್ನೇಕೆ.
ನೀರ್ ಕುಡಿಸ್ಬೇಕು. ಏ ಶಿವೆ, ಏನ್ ಆಕಿ ಬೇನ್ ಹತ್ತಿ ಹಲ್ ಕಿಸ್ಕೊಂಡ್ ಹೊಂಟದಿ? ಆ ಅಲ್ಲ ಅಡಿಗೆ ನೀರ್ ಕುಡ್ಸೋ ಗೊತ್ತಾಯ್ತಿಲ್ಲ ನಿನಗ?
ಅಲ್ಲ,
ಬರೇ ಇದ ಬಾತೋ ನಿಂದ.
ಈ ಸಾಲಿಂತ್ರ ಬಂದ್ರ ಆಕಿ ಅದಕ್ಕಾಗ ಹಂಗ ಸುಮ್ ನಿಂತಿದ್ನೆ.
ಆಕಿ ಬಂದಳು, ನೀ ಬೇನ್ ಹತ್ತಿ ಹೊಂಟಿದ್ದೇನ?
ಇಲ್ಲ, ಹಂಗೇನಿಲ್ಲ, ನಾ ಅಂತವ ಅಲ್ಲ.
ಆ ಏನ್ ಕಬ್ರು ಕೆಟ್ಟದ್ಯೋ, ಏನ್ ಕಬ್ರು ಕೆಟ್ಟದಿ?
ಅಲ್ಲ,
ಹಿಂಗೆಲ್ಲ ಮಾಡಕ್ ಟೈಮ್ ಸಿಗ್ತೈತಿ ನಿನಗ? ಮನ್ಯಾಗ ದನ ಕರ ಆಡ್ಗೊಳ್ ನೀರ್ ಕುಡ್ಸೋದ್ ಗೊತ್ತಾಗಂಗಿಲ್ಲ?
ನೀರ್ ಕುಡಿಸ್ನೇವ ನಾನು.
ಹೋಗ್ ನೀರ್ ಕುಡ್ಸಾಗ.
ಹ್ಮ್
ಕೇಳಿದ್ ಕೇಳತಕ್ಕ ಮಾಡಂಗೆ ಇಲ್ಲ. ಕುಡ್ಸಲ್ಲ ಸಂಬಂಧ ನನಗ್ ಸಾಕ್ ಸಾಕಾಗಿ ಹೋಗೈತಿ. ಎಷ್ಟರ ಹೇಳೋದಂತ ದಿನಾ ಬಡ್ಕೊಂಡ್ ಬಡ್ಕೊಂಡ್ ಸಾಕಾಗೈತಿ. ಏನ್ ಹಾಳ್ ಬಣ್ಣಿ ಬೀಳೋಲ್ಯಾಕ, ಏನ್ ಯಾಕೆ ಮಾಡ್ಕೋಲ?
ಕಾಲೇಜ್ಗೊಂದ್ ಲೇಟ್ ಆಯ್ತು.
ಏ ತಂಗಿ, ನಿಂದ್ರ.
ಯಾಕಜ್ಜ, ಏನಾಯ್ತು? ನನ್ ಮೊದ್ಲೇ ಲೇಟ್ ಆಗೈತಿ, ಹೋಗ್ಬೇಕ್ ನಾ ಕಾಲೇಜಿಗೆ.
ಕಾಲೇಜಿಗೆ ಹೋಗುದು, ಮನೆಗೆ ಬರುದು, ಅವ್ರ ಸವಾಸ ಇವ್ರ ಸವಾಸ ಕಾಲ್ಮನ್ ಕೆಟ್ಟದಾವ, ಏನು ಮಾಡಕ್ ತಕ್ಕದಲ್ಲ. ಹೇಳಕ್ಕಿಲ್ಲ ಅಂದಿ ತಾಕಿತ್ತ.
ಅವ್ವ ಅಜ್ಜ, ನನ್ ಗೊತ್ತಿರ್ಲಾರ್ದೆ ಹೇಳತ್ತಿಲ್ಲ, ನನ್ಗೆಲ್ಲ ಗೊತ್ತದ, ಬಂದ್ಬಿಟ್ಟಿಲ್ಲಿ.
ತಾಯಿ ತಂದೆ ಇಲ್ಲದ ಮಗಳು ನಿನ್ನ ಪ್ರೀತಿಯಿಂದ ಬೆಳೆಸೇನಿ, ಆದ್ರ ಅದ್ರ ಉಳಿಸ್ಕೊಂಡು ಹೋಗುವ ಹೇಳಕ್ಕಿಲ್ಲ ಅಂದಿ.
ಅಜ್ಜ ಅಜ್ಜ, ಆ ಮಬ್ ಶಿವನ್ಗಪ್ಲೆ ನಾನ್ ಹುಚ್ಚದಿನ, ಬಾಳ್ ಶಣೆದಿನ. ನಾ ಎಲ್ಲಾ ಚಂದಗೆ ಹೋಗ್ಬರ್ತೀನಿ, ನೀ ಆರಾಮಿರ. ಹಾ ಹ್ಮ್ ಟಾಟಾ.
ಹ, ಹೋಗು. ಟಾ ಟಾ ಟಾ.